ಈ ಕತೆ ಸುಂದರ್ಬನ್ ಎನ್ನುವ ಕಾಡಲ್ಲಿ ನಡೆದಿದ್ದು. ಅಲ್ಲೊಂದು ದಪ್ಪ ಬಪ್ಪಾಯಿ ಜೀವಿಸ್ತಿತ್ತು. ದಪ್ಪ ಬಪ್ಪಾಯಿ ತುಂಬಾನೇ ಒಳ್ಳೆಯವನು. ಅವನ ಒಳ್ಳೆತನನ ಉಪಯೋಗಿಸ್ಕೊಂಡು ಅಲ್ಲಿರುವ ಜಂತುಗಳು ಅವ್ರನ್ನ ಯಾಮಾರಿಸ್ತಿದ್ವು. ದಪ್ಪ ಬಪ್ಪಾಯಿಗೆ ಯಾರೂ ಫ್ರೆಂಡ್ಸೇ ಇಲ್ಲ. ಆದ್ರಿಂದ ಅಲ್ಲಿಗೆ ಅವಾಗವಾಗ ಮೈನಾ ಬರ್ತಿತ್ತು. ಒಂದಿನ ಮೈನಾ ಅವ್ರತ್ರ ಬಂದು, ಬಪ್ಪಾಯಿ, ನನಗ್ ತುಂಬಾ ಹಶ್ವಾಗ್ತಿದೆ, ನಿನ್ನ ಹಣ್ಣನ್ನು ತಿನ್ಲಾ?
ಸುನೇರಿ ಮೀನಾ, ಇದನ್ನ ನೀನು ಕೇಳ್ಬೇಕಾ? ನೀನು ಯಾವಾಗ ಬೇಕಾದ್ರೆ ಇದನ್ನ ತಿನ್ಬಹುದು. ನೀ ನನ್ನ ಸ್ನೇಹಿತೆ, ಆದ್ರೆ ಆವಾಗ ಆವಾಗ ನನ್ನ ಹತ್ರ ಮಾತಾಡೋಕ್ ಬರ್ತಾ ಇರು. ನಾವು ಒಬ್ಬಂಟಿಯಾಗಿ ಬೋರ್ ಹೊಡಿತಾ ಇದೆ ನಂಗೆ.
ಆಹಾ, ಖಂಡಿತ ಬರ್ತೀನಿ. ನೀನು ತುಂಬಾ ಒಳ್ಳೆಯವನು ಗೊತ್ತಾ? ಮೈನಾ ಗುಂಡು ಬಪ್ಪಾಯಿನ ಹಣ್ಣುಗಳನ್ನು ತಿನ್ನುತ್ತೆ. ತಿನ್ಬಿಟ್ಟು ಅಲ್ಲಿಂದ ಹೋಗ್ಬಿಡುತ್ತೆ. ಅದಾದ್ಮೇಲೆ ಬೊಪ್ಪಾಯಿನ ನೋಡೋದಕ್ಕೆ ಬರ್ಲೇ ಇಲ್ಲ. ನಮ್ಮ ದಪ್ಪ ಬಪ್ಪಾಯಿ ಪಾಪ ಮೈನಾ ಬಗ್ಗೆನೇ ಯೋಚನೆ ಮಾಡಿ ತುಂಬಾ ಬೇಜಾರಾಗಿತ್ತು.